ಕಳೆದ 2-3 ವರ್ಷಗಳಿಂದ Rahul Gandhi ವ್ಯಕ್ತಿತ್ವದಲ್ಲಿ ದೊಡ್ಡ ಬದಲಾವಣೆ ಕಾಣ್ತಾ ಇದೆ. ಬಿಜೆಪಿಗರು ಪಪ್ಪು ಅಂತ ತಮಾಷೆ ಮಾಡ್ತಾ ಇದ್ದ Rahul Gandhi ಈಗ ಜನಪ್ರಿಯ ಜನನಾಯಕ. ದಿನ ಕಳೀತಾ ಇದ್ದಂತೆ ರಾಹುಲ್ ಜನಪ್ರಿಯತೆ ಹೆಚ್ಚುತ್ತಾ ಇರುವುದು ನಿಜ. ರಾಹುಲ್ ಯಾತ್ರೆಗಳು, ಭೇಟಿಗಳು, ಭಾಷಣಗಳು ಎಲ್ಲವೂ ಅವರ ರಾಜಕೀಯ ವೃತ್ತಿ ಜೀವನಕ್ಕೆ ಹೊಸ ಹುಮ್ಮಸ್ಸು ತುಂಬಿವೆ. ರಾಹುಲ್ ವ್ಯಕ್ತಿತ್ವ, ಅವರ ರಾಜಕೀಯದ ಶೈಲಿ, ಅವರ ಮಾತುಗಳು ಇವೆಲ್ಲವುಗಳಲ್ಲಿ ಕಂಡಿರುವ ಈ ದೊಡ್ಡ ಬದಲಾವಣೆಯಲ್ಲಿ ರಾಹುಲ್ ಹಿಂದೆ ಒಂದಿಡೀ ತಂಡ ಕೆಲಸ ಮಾಡ್ತಿದೆ. congress ನಲ್ಲಿ ರಾಹುಲ್ ನೇತೃತ್ವದ ಸ್ಪೆಷಲ್ 10 ಅನ್ನೋ ಒಂದು ತಂಡ ಇರೋದು ನಿಮ್ಗೆ ತಿಳಿದಿದ್ಯಾ? ಅಂದ್ರೆ 10 ವಿಶೇಷ ಹಾಗೂ ಪ್ರಭಾವಿ ವ್ಯಕ್ತಿಗಳ ಟೀಮ್ ಅದು. ಒಬ್ಬರು ಅವರಿಗಾಗಿ ತಂತ್ರಗಳನ್ನ ರೂಪಿಸಿದ್ರೆ ಮತ್ತೊಬ್ಬರು ಸಾಮಾಜಿಕ ಜಾಲತಾಣದ ತಂಡವನ್ನ ಮುನ್ನಡೆಸ್ತಾರೆ. ಇನ್ನು ಒಬ್ರು ರಾಹುಲ್ ಅವರ ಕಾರ್ಯಾಲಯಗಳನ್ನ ನೋಡ್ಕೊಳ್ತಾರೆ. ಈ ರೀತಿ ಎಲ್ಲರದ್ದು ಬೇರೆ ಬೇರೆ ಜವಾಬ್ದಾರಿ. ಆದ್ರೆ ಇವರೆಲ್ಲರೊಂದಿಗೆ ಸಮಾಲೋಚಿಸದೆ ರಾಹುಲ್ ಯಾವುದೇ ನಿರ್ಣಯ ತೆಗೆದುಕೊಳ್ಳುವುದಿಲ್ಲ ಅಂತ ವರದಿಗಳು ತಿಳಿಸಿವೆ. ರಾಹುಲ್ ಅವರ ಕೋರ್ ಟೀಮ್ನಲ್ಲಿ ಒಬ್ಬರು ಹಿರಿಯ ಮಾರ್ಗದರ್ಶಕರಿದ್ರೆ ಉಳಿದಂತೆ ರಾಹುಲ್ ಸೇರಿ 9 ಜನರಿದ್ದಾರೆ. ಇವರಿಲ್ಲದಿದ್ರೆ Rahul Gandhi ಅವರ ದಿನನಿತ್ಯದ ಕೆಲಸ ಹಾಗೂ ರಾಜಕೀಯ ನಡೆಯದು ಅನ್ನುವಷ್ಟು ಅವರಿಗೆ ಸಹಕರಿಸುವ ಮತ್ತು ಅವರಿಗೆ ಆಪ್ತರಾಗಿರುವ ಆ 10 ಜನ. ಆ 10 ಜನ ಯಾರ್ಯಾರು, ಏನಿವರ ಜವಾಬ್ದಾರಿ ಎಲ್ಲವನ್ನ ತಿಳಿಸ್ತೀವಿ ಕೇಳಿ. ರಾಹುಲ್ ಅವರ ವಿಭಿನ್ನ ವಿಶಿಷ್ಟ ರಾಜಕೀಯಕ್ಕೆ, ಅವರ ಅಭಿಪ್ರಾಯಗಳಿಗೆ, ಅವರ ರಾಜಕೀಯ ನಿಲುವುಗಳಿಗೆ ಆಧಾರವಾಗಿ ನಿಂತು ಪಕ್ಷ ನಿಮ್ಮೊಂದಿಗಿದೆ ಅಂತ ಧೈರ್ಯ ಕೊಡೋರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಇನ್ನು ರಾಹುಲ್ ಟೀಮ್ನ ನಂಬರ್ 1 ಸ್ಥಾನದಲ್ಲಿರುವ ವ್ಯಕ್ತಿ congress ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್. ಇನ್ನೂ 8 ಹೆಸರುಗಳನ್ನ ಒಂದೊಂದಾಗಿ ನಿಮ್ಗೆ ಹೇಳ್ತೀವಿ. ಇವರಲ್ಲಿ ಕೆಲವರು ಪ್ರಚಾರಕ್ಕೆ ಬರದೆ ತೆರೆಯ ಹಿಂದಿನಿಂದಲೇ ಕೆಲಸ ಮಾಡುವ ಕಾರಣ ನಿಮ್ಗೆ ಇವರ ಪರಿಚಯ ಇರದು. ಅವರ ಹೆಸರನ್ನ ನೀವು ಇದೇ ಮೊದಲ ಬಾರಿ ಕೇಳ್ತಿರೋ ಸಾಧ್ಯತೆಯೂ ಇದೆ. ಈ 9ರಲ್ಲಿ 4-5 ಮಂದಿ Rahul Gandhi ಅವರೊಂದಿಗೆ ಇದ್ರೂ ಅವರು ಮಾಧ್ಯಮಗಳಲ್ಲಿ ಕಾಣಸಿಗುವುದು ಬಹಳ ಅಪರೂಪ. ಅವರು ತೆರೆಮರೆಯಲ್ಲೇ ರಾಹುಲ್ಗಾಗಿ ಕೆಲಸ ಮಾಡ್ತಿರ್ತಾರೆ. congress ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ರಾಜಕೀಯ ಜೀವನದಲ್ಲಿ ಅತ್ಯಂತ ಪ್ರಭಾವಿ ನಾಯಕ. ರಾಜ್ಯಸಭೆಯಲ್ಲಿ ಅವರು ವಿಪಕ್ಷದ ನಾಯಕರಾಗಿದ್ದಾರೆ. ಇಂಡಿಯಾ ಮೈತ್ರಿಕೂಟವನ್ನ ಕಟ್ಟೋದ್ರಲ್ಲಿ ಖರ್ಗೆ ಪಾತ್ರ ಬಹಳ ದೊಡ್ಡದು. ರಾಹುಲ್ ಪ್ರತಿಪಾದಿಸುವ ಸಿದ್ಧಾಂತಗಳೊಂದಿಗೆ ಪಕ್ಷವೂ ಗಟ್ಟಿಯಾಗಿ ನಿಂತುಕೊಂಡಿದೆ. ಇಡೀ ಪಕ್ಷ ರಾಹುಲ್ ಅವರ ರಾಜಕೀಯ ಹೋರಾಟದಲ್ಲಿ ಅವರ ಜೊತೆಗಿದೆ ಅನ್ನೋ ಸಂದೇಶ ರವಾನಿಸುವಲ್ಲಿ ಖರ್ಗೆ ಅವರದ್ದು ನಿರ್ಣಾಯಕ ಪಾತ್ರ. ಚುನಾವಣಾ ಹೊಸ್ತಿಲಲ್ಲಿ Rahul Gandhi ಅವರೊಂದಿಗೆ ತಂತ್ರಗಳನ್ನು ರೂಪಿಸುವಲ್ಲಿ ಖರ್ಗೆ ಅವರು ಬಹಳ ದುಡಿದಿದ್ದಾರೆ. ವಿಪಕ್ಷ ಯಾವ್ಯಾವ ವಿಚಾರಗಳ ಕುರಿತು ಚರ್ಚಿಸಬೇಕು ಎಂಬಿತ್ಯಾದಿ ವಿಷಯಗಳ ಕುರಿತು ತಂತ್ರ ಹೆಣೆಯುವಲ್ಲಿ ಖರ್ಗೆ ಅವರು ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತಾರೆ. ಲೋಕಸಭೆಯಲ್ಲಿ Rahul Gandhi ಅವರು ಪ್ರತಿಪಕ್ಷದ ನಾಯಕನಾದರೆ ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯ ಸ್ಥಾನದಲ್ಲಿದ್ದಾರೆ. ಇನ್ನು ಕೆಸಿ ವೇಣುಗೋಪಾಲ್ ಕೇರಳದಿಂದ ಸಂಸದರಾಗಿದ್ದ ಇವರು 2017ರಿಂದಲೇ congress ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. Rahul Gandhi ಅವರ ಅತ್ಯಂತ ವಿಶ್ವಾಸಾರ್ಹ ವ್ಯಕ್ತಿಗಳಲ್ಲಿ ಇವರು ಅಗ್ರಗಣ್ಯರು. 2019ರಲ್ಲಿ ವೇಣುಗೋಪಾಲ್ ಅವರ ಸಲಹೆಯ ಮೇರೆಗೆ Rahul Gandhi ವಯನಾಡ್ನಿಂದ ಚುನಾವಣೆಗೆ ಸ್ಪರ್ಧಿಸಿದ್ರು. congress ಪಕ್ಷದ ಹಲವು ಪ್ರಮುಖ ನಿರ್ಣಯಗಳಲ್ಲಿ ಇವರ ಪಾತ್ರ ಇರುತ್ತೆ. ಚುನಾವಣೆಯಲ್ಲಿ ಏನೇನು ಮಾಡಬೇಕು, ಸಂಸತ್ತಿನಲ್ಲಿ ಮಂಡಿಸುವ ವಿಚಾರಗಳು ಇತ್ಯಾದಿಗಳು ಇವರ ಸಲಹೆಯಂತೇನೆ ನಡೆಯುತ್ತೆ. Rahul Gandhi ಇವರಲ್ಲಿ ಸಮಾಲೋಚನೆ ಮಾಡದೆ ಯಾವುದೇ ಮಹತ್ವದ ನಿರ್ಣಯಗಳನ್ನ ತೆಗೆದುಕೊಳ್ಳುವುದಿಲ್ಲ ಅನ್ನೋದು congress ಒಳವಲಯದ ಅಭಿಪ್ರಾಯ. ಕೇರಳ, ಮಹಾರಾಷ್ಟ್ರ, ಕರ್ನಾಟಕ ಮತ್ತು ರಾಜಸ್ಥಾನ ರಾಜಕೀಯದಲ್ಲಿ ಇವರು ಬಲವಾದ ಹಿಡಿತವನ್ನ ಹೊಂದಿದ್ದಾರೆ. ಇನ್ನೊಬ್ಬರು ಪ್ರಮುಖರು ಸ್ಯಾಮ್ ಪಿತ್ರೋಡಾ. ಸತ್ಯನಾರಾಯಣ್ ಗಂಗಾರಾಮ್ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, ಆದ್ರೆ ಸ್ಯಾಮ್ ಪಿತ್ರೋಡಾ ಅಂದ್ರೆ ಎಲ್ರಿಗೂ ತಕ್ಷಣಕ್ಕೆ ಹೊಳೆಯುತ್ತೆ. ಇವರು congress ಪಕ್ಷದ ವಿದೇಶಾಂಗ ವಿಭಾಗದ ಅಧ್ಯಕ್ಷರಾಗಿದ್ರು. ದೂರದೃಷ್ಟಿಯುಳ್ಳ ಟೆಕ್ನೋಕ್ರಾಟ್ ಅಂತಾನೆ ಇವರು ಪ್ರಸಿದ್ಧರು. ವಿದೇಶಗಳಲ್ಲಿ ನಡೆಯುವ congress ಪಕ್ಷದ ಕಾರ್ಯಚಟುವಟಿಕೆಗಳು ಸ್ಯಾಮ್ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಹಲವು ವರ್ಷಗಳಿಂದ ಗಾಂಧಿ ಕುಟುಂಬದ ಆಪ್ತರಿವರು. ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರು ದೇಶದಲ್ಲಿ ತಂದ ಟೆಲಿಕಾಂ ಕ್ರಾಂತಿಯಲ್ಲಿ ಇವರ ಪಾತ್ರ ದೊಡ್ಡದು. Rahul Gandhi ಅವರ ಅಧಿಕೃತ ವಿದೇಶ ಕಾರ್ಯಕ್ರಮಗಳ ಹಿಂದಿನ ಮಾಸ್ಟರ್ ಮೈಂಡ್ ಕೂಡ ಇವರೇ. ರಾಹುಲ್ ವಿದೇಶದಲ್ಲಿ ಯಾರನ್ನ ಭೇಟಿಯಾಗಬೇಕು, ಹೇಗೆ ಭೇಟಿಯಾಗಬೇಕು, ಯಾವ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಎಂಬಿತ್ಯಾದಿ ಸಲಹೆಗಳನ್ನ ಇವರು ನೀಡ್ತಾರೆ. Rahul Gandhi ಅವರ ವಿದೇಶ ಪ್ರವಾಸದಿಂದ congress ಪಕ್ಷ ಹೇಗೆ ಲಾಭ ಗಳಿಸಬಹುದು ಅನ್ನೋದನ್ನ ನಿರ್ಧಾರ ಮಾಡುವುದು ಕೂಡ ಇವರೇ. ಮುಂದಿನ ಹೆಸರು ಸುನಿಲ್ ಕನುಗೋಲು. ಇವರು ಬಹಳ ಲೋ ಪ್ರೊಫೈಲ್ ಇದ್ರು congress ಪಕ್ಷದ ಚುನಾವಣಾ ತಂತ್ರವನ್ನ ಇವರು ಸುಸೂತ್ರವಾಗಿ ರೂಪಿಸ್ತಾರೆ. ಕಳೆದ ಚುನಾವಣೆಯಲ್ಲಿ congress ಪಕ್ಷದ ಅಮೋಘ ಪ್ರದರ್ಶನದ ಹಿಂದೆ ಇವರ ಪಾತ್ರವೂ ಮುಖ್ಯವಾಗಿತ್ತು. ಕರ್ನಾಟಕದಲ್ಲಿ ಮತ್ತು ತೆಲಂಗಾಣದಲ್ಲಿ congress ಗೆಲುವಿನಲ್ಲೂ ನಿರ್ಣಾಯಕ ಪಾತ್ರ ವಹಿಸಿದವರು ಈ ಸುನಿಲ್. Rahul Gandhi ಅವರ ಭಾರತ್ ಜೋಡೋ ಯಾತ್ರೆಯನ್ನ ಯಶಸ್ವಿಗೊಳಿಸೋದ್ರಲ್ಲೂ ಇವರದ್ದು ಮುಖ್ಯ ಪಾತ್ರ. ಇವರು ಹಿಂದೆ ಪ್ರಶಾಂತ್ ಕಿಶೋರ್ ಅವರೊಂದಿಗೂ ಕೆಲಸ ಮಾಡಿದ್ದಾರೆ. congress ಪಕ್ಷದ ಸರ್ವೆ ಆಗ್ಲಿ ಅಥವಾ ಪ್ರಚಾರದ ನಿರ್ವಹಣೆಯಾಗ್ಲಿ ಸುನೀಲ್ ಅವರೇ ಮಾಡ್ತಾರೆ. ಒಂದ್ ರೀತಿಯಲ್ಲಿ ಇವರು congress ಪಕ್ಷದ ಚುನಾವಣೆಗೆ ಸಂಬಂಧಿಸಿದಂತೆ ಯಾವುದೇ ನಿರ್ಧಾರದ ಹಿಂದಿನ ಮಾಸ್ಟರ್ ಮೈಂಡ್ ಆಗಿದ್ದಾರೆ. ಕೌಶಲ್ ಕೆ ವಿದ್ಯಾರ್ಥಿ ಪಟ್ಟಿಯಲ್ಲಿರುವ ಮುಂದಿನ ಹೆಸರು. Rahul Gandhi ಅವರಿಗೆ ಇವರು ಬಹಳ ಆಪ್ತರಾಗಿದ್ದಾರೆ. 2019ರಿಂದ ಇವರು Rahul Gandhi ಅವರ ಅಧಿಕೃತ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸಂಸತ್ತಿನಿಂದ ವಿದೇಶದವರೆಗೆ ಇವರು Rahul Gandhi ಹಿಂದೆ ಅವರ ನೆರಳಿನಂತೆ ಇರ್ತಾರೆ. Rahul Gandhi ಅವರು ಎಲ್ಲೇ ಇದ್ರೂ ಅವರ ಬಳಿ ಇವರು ಕಾಣಸಿಗ್ತಾರೆ. Rahul Gandhi ಅವರ ಎಲ್ಲ ಅಪಾಯಿಂಟ್ಮೆಂಟ್ಗಳು, ಸಭೆಗಳ ಸಮಯವನ್ನ ಇವರೇ ನೋಡ್ಕೊಳ್ತಾರೆ. Rahul Gandhi ಅವರ ಭಾಷಣಗಳಿಗೆ ಸಂಶೋಧನಾ ತಂಡದಿಂದಲೂ ಮಾಹಿತಿಗಳನ್ನ ಇವರೇ ಪಡಿತಾರೆ. ಯಾವುದೇ ಸಮಸ್ಯೆಗಳನ್ನ ಉದ್ದೇಶಿಸಿ ಮಾತನಾಡೋದಾದ್ರೆ Rahul Gandhi ಅವರು ಸಮಗ್ರ ಮಾಹಿತಿ ಪಡೆಯದೆ ಮಾತಾಡೋದಿಲ್ಲ. ಆ ವಿಷಯದ ಕುರಿತಾಗಿ ಅವರ ಸಂಶೋಧನಾ ತಂಡ ಮಾಹಿತಿಯನ್ನ ಸಂಗ್ರಹಿಸುತ್ತೆ. ಆ ಮಾಹಿತಿಯನ್ನ ಸರಿಯಾಗಿ ನೋಡಿಕೊಂಡ ಬಳಿಕಾನೇ ಕೌಶಲ್ ವಿದ್ಯಾರ್ಥಿ ಆ ಮಾಹಿತಿಯನ್ನ Rahul Gandhi ಅವರಿಗೆ ನೀಡ್ತಾರೆ. ಇನ್ನು ಅಲಂಕಾರ್ ಸವಾಯಿ ಇವರು Rahul Gandhi ಅವರೊಂದಿಗೆ ಬಹಳ ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ. ಅಲಂಕಾರ್ ಅವರನ್ನ Rahul Gandhi ಅವರ ಕಣ್ಣು ಕಿವಿ ಅಂತ ಕರೆಯಲಾಗುತ್ತೆ. ಇವರು Rahul Gandhi ಅವರಿಗೆ ಬಹಳ ನಂಬಿಕಸ್ಥರು. Rahul Gandhi ಅವರ ಭೇಟಿಯ ಮುನ್ನ ಇವರನ್ನ ಭೇಟಿ ಮಾಡಬೇಕಾಗತ್ತೆ. ಸರಳವಾಗಿ ಹೇಳ್ಬೇಕಾದ್ರೆ ಇವರು Rahul Gandhi ಅವರ ಚೆಕ್ ಪೋಸ್ಟ್ ಆಗಿದ್ದಾರೆ. ಇವರು ರಾಜಕೀಯದಲ್ಲಿ ಬಹಳ ದೊಡ್ಡ ಜನಸಂಪರ್ಕ ಹೊಂದಿದ್ದಾರೆ. Rahul Gandhi ಅವರ ರಾಜಕೀಯ ತಂತ್ರಗಳನ್ನ ರೂಪಿಸುವಲ್ಲಿ ಮುಖ್ಯ ಪಾತ್ರವನ್ನ ನಿರ್ವಹಿಸ್ತಾರೆ. ಮತ್ತೊಬ್ಬರು congress ನಾಯಕ ಗೌರವ್ ಗೊಗೊಯ್. ಇವರು ಎಲ್ಲರಿಗೂ ಚಿರಪರಿಚಿತರು. ಅಸ್ಸಾಂನ ಜೋರ್ಹಾಟ್ ಸಂಸದರಾಗಿರುವ ಇವರು ಲೋಕಸಭೆಯಲ್ಲಿ congress ನ ಉಪನಾಯಕರಾಗಿದ್ದಾರೆ. ಸಂಸತ್ತಿನಲ್ಲಿ ಪ್ರಮುಖ ಧ್ವನಿಗಳಲ್ಲಿ ಇವರ ಧ್ವನಿಯೂ ಒಂದಾಗಿದೆ. ಹಲವು ಮುಖ್ಯ ರಾಜಕೀಯ ನಿರ್ಣಯಗಳನ್ನ ತೆಗೆದುಕೊಳ್ಳುವ ಮುಂಚೆ Rahul Gandhi ಇವರಿಂದ ಸಲಹೆಯನ್ನ ಪಡೆದುಕೊಳ್ತಾರೆ. ಈಶಾನ್ಯ ರಾಜ್ಯಗಳಾಗ್ಲಿ, ರಾಷ್ಟ್ರೀಯತೆಯ ವಿಚಾರಗಳಾಗ್ಲಿ Rahul Gandhi ಅವರು ಇವರಿಂದಲೇ ಮಾಹಿತಿಯನ್ನ ಸಂಗ್ರಹಿಸ್ತಾರೆ. ಅಸ್ಸಾಂನ ಮಾಜಿ ಸಿಎಂ ತರುಣ್ ಗೊಗೊಯ್ ಪುತ್ರರಾದ ಗೌರವ್ ಗೊಗೊಯ್ ಅಸ್ಸಾಂನಲ್ಲಿ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಅಲ್ಲಿನ ಸಿಎಂ ಅಭ್ಯರ್ಥಿಯಾಗುವ ಸಾಧ್ಯತೆ ಇದೆ. ರಾಹುಲ್ ಟೀಮ್ನ ಇನ್ನೊಬ್ಬರು ಕೆಬಿ ಬೈಜು. ಹಿಂದೆ ಎಸ್ಪಿಜಿ ಅಧಿಕಾರಿಯಾಗಿದ್ದ ಇವರು ತಮ್ಮ ಉದ್ಯೋಗವನ್ನ ತೊರೆದು Rahul Gandhi ಅವರ ತಂಡವನ್ನ ಸೇರ್ಕೊಂಡಿದ್ರು. Rahul Gandhi ಅವರ ಎಲ್ಲ ಪ್ರವಾಸಗಳ ವ್ಯವಸ್ಥೆಯನ್ನ ಇವರೇ ನೋಡ್ಕೊಳ್ತಾರೆ. ಬೇರೆ ಬೇರೆ ರಾಜ್ಯಗಳಿಗೆ ಭೇಟಿ ನೀಡಬೇಕಾದ್ರೆ ಆ ರಾಜ್ಯಗಳ ಮುಖ್ಯಮಂತ್ರಿಗಳ ಅನುಮತಿಯನ್ನ ಪಡಿಬೇಕಾಗತ್ತೆ. ಆ ಕೆಲಸವನ್ನ ಇವ್ರು ಮಾಡ್ತಾರೆ. Rahul Gandhi ಅವರ ಭದ್ರತಾ ತಂಡದೊಂದಿಗೆ ಇವರ ನಿಕಟ ಸಂಬಂಧವಿದೆ. ಭಾರತ್ ಜೋಡೋ ಯಾತ್ರೆಯುದ್ದಕ್ಕೂ ಇವರು Rahul Gandhi ಜೊತೆಗೆ ಇದ್ರು. ಯಾತ್ರೆಯಲ್ಲಿ ಇವರು ಮುಖ್ಯ ಪಾತ್ರವನ್ನ ನಿರ್ವಹಿಸಿದ್ರು. ಇನ್ನು ಕನ್ನಡಿಗ ಬಿ ಶ್ರೀವತ್ಸ, ಇವರು ದೀರ್ಘಕಾಲದಿಂದ congress ಪಕ್ಷದಲ್ಲಿದ್ದಾರೆ. ಇವರು ಯೂತ್ congress ನಲ್ಲೂ ಸಕ್ರಿಯ ಕಾರ್ಯಕರ್ತರಾಗಿದ್ರು. 2021ರಲ್ಲಿ ಇವರು Rahul Gandhi ಅವರ ಆಪ್ತ ತಂಡದಲ್ಲಿ ಸ್ಥಾನ ಪಡೆದ್ರು. Rahul Gandhi ಅವರ ಎಲ್ಲಾ ಸಾಮಾಜಿಕ ಜಾಲತಾಣವನ್ನ ಇವರೇ ನೋಡ್ಕೊಳ್ಳೋದು. ಇವರ ಸಲಹೆ ಇಲ್ಲದೆ ಯಾವುದೇ ಪೋಸ್ಟ್ Rahul Gandhi ಅವರ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಆಗೋದಿಲ್ಲ. ಹಾಗೇನೆ congress ಪಕ್ಷದ ಅಧಿಕೃತ ಸಾಮಾಜಿಕ ಜಾಲತಾಣದ ಪೋಸ್ಟ್ಗಳು ಇವರ ನೇತೃತ್ವದಲ್ಲೇ ಅಂತಿಮ ಆಗತ್ತೆ. ರಾಹುಲ್ ಗಾಂಧಿಗಾಗಿ ಇವರು ಸ್ವಂತ ಸೋಷಿಯಲ್ ಮೀಡಿಯಾ ಟೀಮ್ ಅನ್ನು ರೂಪಿಸಿದ್ದಾರೆ. ಈ ತಂಡ Rahul Gandhi ಅವರ ಸಭೆಗಳಾಗ್ಲಿ, ಪ್ರವಾಸಗಳಾಗ್ಲಿ, ಚುನಾವಣಾ ಕಾರ್ಯಕ್ರಮಗಳಾಗ್ಲಿ ಎಲ್ಲದಕ್ಕೂ ಪ್ರಚಾರ ನೀಡುತ್ತೆ. ಇದು congress ನ ಸ್ಪೆಷಲ್ 10 10 ಮಂದಿಯ ಕಿರು ಪರಿಚಯ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.